ಮನಸ್ಸಿದ್ದರೆ ಮಾರ್ಗ, ರುಚಿಯಾದ ಊಟ ಸಿಕ್ಕಿದ್ರೆ ಸ್ವರ್ಗ ಅನ್ನೋ ಥರ ಚಾಮರಾಜಪೇಟೆಯಲ್ಲಿ ನಡೆದ the Hotel Industrial Corporate Bank annual ಮೀಟಿಂಗ್ನ ಅದ್ಭುತ ಇವೆಂಟ್ಗೆ ನಮ್ಮ ರೋಟಿಘರ್ ಕ್ಯಾಟರರ್ಸ್ ಕಡೆಯಿಂದ ಭರ್ಜರಿ ಕ್ಯಾಟರಿಂಗ್ ಪ್ರಿಪರೇಷನ್ ರೆಡಿಯಾಗಿತ್ತು. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಸೇರಿ ಸಾವಿರಾರು ಜನರಿಗೆ ಪರ್ಫೆಕ್ಟ್ ಫುಡ್ ವ್ಯವಸ್ಥೆ ಮಾಡೋದು ನಮಗೆ ಸವಾಲಾಗಿದ್ರು ಕೂಡ ನಮ್ಮ ಕ್ಯಾಟರಿಂಗ್ ಟೀಮ್ ಫುಲ್ ಜೋಶಲ್ಲಿ ಇವೆಂಟ್ ಫೀಲ್ಡ್ಗೆ ಇಳದೇ ಬಿಟ್ಟಿದ್ರು. ನಮ್ಮ ಮಾಸ್ಟರ್ ಮೈಂಡ್ ನಳಪಾಕ ತಜ್ಞರು ಬಿಸಿ ಬಿಸಿಯಾಗಿ ಖಾದ್ಯ ರಂಭ ಶುರು ಮಾಡಿದ್ರು. ಒಟ್ಟು 4 ಮೇನ್ ಶೆಫ್ಗಳು, 50 ಸಹಾಯಕರು, ಹಾಗೆ ಬರೋಬ್ಬರಿ 100 ಜನ ಊಟ ಬಡಿಸುವ ಕೂಲ್ ಸರ್ವರ್ಸ್. ಬೆಳಗ್ಗೆ 7,000ಕ್ಕೂ ಹೆಚ್ಚು ಮಸಾಲೆ ಕಡುಬು, 15,000ಕ್ಕೂ ಹೆಚ್ಚು ಬೋಂಡ, ರವಾ ವಾಂಗಿ ಬಾತ್, 7,000ಕ್ಕೂ ಹೆಚ್ಚು ಮೋತಿಚೂರು ಲಡ್ಡು, ಕಾಫಿ, ಟೀ. ಮಧ್ಯಾಹ್ನ ಪುಲ್ಕ, ಕರಿ, ಸ್ವೀಟ್, ರೈಸ್ ಬಾತ್, ರಸಂ, ಸಾಂಬಾರ್, ಪಕೋಡ, ರೈಸ್, ಕರ್ಡ್, ಪಿಕಲ್ ಹೀಗೆ. ಮತ್ತೆ ಈವ್ನಿಂಗ್ ಅಂತ ಬಂದ್ರೆ ಜಹಂಗೀರ್, ನಮ್ಮ famous mini masala dosa, chutney, coffee, tea ಜೊತೆಗೆ VIP ಸರ್ವಿಸ್ನ ಕೂಡ ಮುಗಿಸಿ ಈ ಸಖತ್ ಇವೆಂಟ್ನ ಸಕ್ಸಸ್ಗೆ ನಮ್ಮ ರೋಟಿಘರ್ ಕ್ಯಾಟರರ್ಸ್ ಕೂಡ ಸಾಕ್ಷಿಯಾಗಿದ್ದು ಖುಷಿ ವಿಷಯ. ಸಣ್ಣ ಪ್ರಮಾಣದ 100 ಜನರಿಂದ ಹಿಡಿದು ದೊಡ್ಡ ಪ್ರಮಾಣದ ಎಲ್ಲಾ ಥರದ ಇವೆಂಟ್ಸ್ಗೆ ಹಾಸ್ಪಿಟಾಲಿಟಿ, ಹೈಜೀನ್ ಜೊತೆ ಉತ್ತಮ ಕ್ಯಾಟರಿಂಗ್ ಸರ್ವಿಸ್ ಕೊಡೋದ್ರಲ್ಲಿ ಸದಾ ಮುಂದು ನಮ್ಮ ರೋಟಿಘರ್ ಕ್ಯಾಟರರ್ಸ್. ಇಂದೇ ಬುಕ್ ಮಾಡಿ.